Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಟೈಮ್ ನೋಡ್ರಿ 11:30 ಆಗ್ಯದ. ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಬೆಳಗಿಂದ ವ್ಲಾಗ್ನ ಶುರು ಮಾಡ್ಲಿಕ್ಕಾಗಲಿಲ್ಲ. ನೋಡಮ್ರಿ ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ಡೇ ನೋಡೋಣ.
ನನ್ನ ಹಿಂದಿನ ವಿಡಿಯೋದಾಗ ಹೇಳಿದ್ದೆ ಫ್ರೆಂಡ್ಸ, ಎಲ್ಲರೂ ಊರಿಗೆ ಹೋಗ್ಯಾರ, ನಾನು ಅಷ್ಟೇ ಇದ್ದೀನಿ ಅಂತೇಳಿ. ನಾನು, ನಮ್ಮ ಮನೆಯವರು, ನನ್ನ ಮಗ ಮೂರೇ ಜನ ಇದ್ದೇವೆ ರೀ. ನಮ್ಮ ತಂಗಿ ಹೋಗಂತ್ರು ಒಂದು ತಿಂಗಳಾಗಿತ್ತು ರೀ. ಆದ್ರೆ ನಮ್ಮ ಅತ್ತೆ, ನಮ್ಮ ಮಾಮ ಇನ್ನು ಬೇರೆ ಯಾವುದೋ ಕೆಲಸದಿಂದ ಅವರು ಕೂಡ ಒಂದು 10 ದಿನ ಊರಿಗೆ ಹೋಗಿದ್ದರು ರೀ. ಬಂದಾರ ನೋಡಿರಿ ಫ್ರೆಂಡ್ಸ ಎಲ್ಲರೂ. ಈಗ ಹೊಲ್ದಾಗ ಬೆಳೆದಿರೋ ಕೊಬ್ಬರಿ, ನಿಂಬೆಹಣ್ಣು ಹಾಗೆ ಬಳಲ್ಕಾಯಿನ ತೊಗೊಂಡು ಬಂದಾರ ರೀ. ಮಾವಿನ ಹಣ್ಣು, ಹುಣಸೆ ಹಣ್ಣು ಅಂದ್ರೆ ಹೊಲ್ದಾಗ ಬೆಳೆದಿರೋ ಖುಷಿನೇ ಬೇರೆ ಅಲ್ರಿ. ನಾವು ಕೊಂಡು ತಿಂದು ಬೇಕಾದಷ್ಟು ದುಡ್ಡು ಕೊಟ್ಟು ತಂದ್ರು ಕೂಡ ನಾವು ಹೊಲದಲ್ಲಿ ಬೆಳೆದಿರೋ ಖುಷಿನೇ ಬೇರೆ ಇರುತ್ತೆ. ನಮ್ದು ಅನ್ನೋಂಥದ್ದು ಬೇರೆಯೇ ಇರುತ್ತೆ ನೋಡಿರಿ. ತೊಗೊಂಡು ಬಂದಾರೆ ಅವರು ಕೂಡ ಹೊಲ್ದಂದು.
ಇದ್ರಾಗಿಲ್ಲ ಅಂದೆ ಬಾಕ್ಸ್ ತರ್ಬೇಕು.
ಇದೇ ಮಾವಿನಕಾಯಿ ಎದ್ರ ಹಾಕಿಟ್ರಿ?
ಬಾಕ್ಸ್ನಾಗಿಲ್ಲ.
ಬಾಕ್ಸ್ನಾಗ ಹಾಕಿಟ್ರಿ. ಮಸಾಲೆ ಖಾರ ಏನದು?
ಹ್ಞೂ, ನಿಂಗ್ಯಾಕ?
ಇನ್ನೂ ಕೂಡ್ಸಿ ಇನ್ನೂ ಇತ್ತಲ್ಲ ಮತ್ತಂದ್ರೆ ನಾ ಅದೇ ಅರ್ಧ ಡಬ್ಬಿ ಅದು ನಡೀತೈತೆ ಅಂಕ ಕುಟ್ಯಾರ.
ಕೊಟ್ಟ್ಯಾರ. ಮಸಾಲೆ ಖಾರ ಇನ್ನ ಕುಟ್ಟಿಸಿಲ್ಲ, ಪುಡಿ ಖಾರ ಒಯ್ಯಾರ ಒಂದು ವಾಸ್ತಿ ದೊಡ್ಡಾಕಿ.
ಹ್ಞೂ ಹ್ಞೂ
ಮಸಾಲೆ ಖಾರನೇ ಕುಟ್ಟಿಸಿದೆ ನಾನು.
ನೋಡ್ರಿ ನಿಂಬೆ ಹಣ್ಣು, ನಮ್ಮ ತೋಟದಲ್ಲಿ ಬೆಳೆದಿರುವ ನಿಂಬೆ ಹಣ್ಣು.
ಕೆಟ್ಟಿದ್ದು.
ಈ ಮಳಿ ಇಲ್ಲಲ್ಲ, ಕರೆಕ್ಟ್ ದಪ್ಪ ಆಗಲ್ಲ, ಅದ್ರ ಮ್ಯಾಗ ಮ್ಯಾಗ ಹರಿಯೋದು.
ಹ್ಮ್.
ನೋಡ್ರಿ ನಮ್ಮ ಕಿಚನ್ ಅವತಾರ ಯಾವ ರೀತಿ ಆಗಿದೆ ಅಂತ. ಮುಂಜಾನೆದು ಅಡುಗೆ ನಾಷ್ಟ ಅದಾಗ್ಯದ್ರಿ. ಈಗೆಲ್ಲ ಇನ್ನು ಸಾಫ್ ಸಫಾಯಿ ಕೆಲಸ ನಡೆದವು. ಊರ್ಲಿಂದ ಸ್ವಲ್ಪ ಅದು ಇದು ತೊಗೊಂಡು ಬಂದಿದ್ದೇವಲ್ರಿ, ಅದನ್ನು ಸ್ಟೋರ್ ಮಾಡಿಡ್ಲ ಆತವ. ಜಲ್ದಿ
ಮಾವಿನಕಾಯಿ ಇಲ್ಲೇ ಅದಾವಲ್ಲ.
ಅವು ಪೈಲಿನೂ ಅದಾವು ನೋಡ್ರಿ. ಅಷ್ಟು ನಿಂಬೆಕಾಯಿ ಅಂದ್ರೆ ಜಾಸ್ತಿ ಇಲ್ಲಿ ನಿಂಬೆಕಾಯಿ ತುಟ್ಟಿ ಅದಾವಲ್ರಿ, ಬೇಡ್ತಾರ ಬಾಜು ಅಕ್ಕಗಳಿಗೆ ಅದು ಕೊಡ್ತಿರ್ತೀವಿ ಹಂಗೆ. ತಂಗು ಡಬ್ಬಿ ರೀ ಇದು. ಏನು ಉಳ್ದಿದ್ದೆಲ್ಲ ಸ್ಟೋರ್ ಮಾಡಿಡೋದೇ ಫ್ರಿಜ್, ತಂಗು ಡಬ್ಬಿ. ಫ್ರಿಜ್ ಚಲೋನು ಅಷ್ಟೇ ಅದ. ಅಂದ್ರೆ ಜಾಸ್ತಿ ಫ್ರಿಜ್ಜಲ್ಲಿ ಇಟ್ಟಿದ್ದು ತಿನ್ಬಾರ್ದ್ರಿ, ಆದ್ರೂ ಕೂಡ ಅನಿವಾರ್ಯ ಏನೂ ಮಾಡೋಕ್ಕಾಗಲ್ಲ. ಫ್ರಿಜ್ ಇಲ್ಲ ಇಲ್ಲಾಂದ್ರೆ ನಡೆಯಂಗಿಲ್ಲ.
ನೋಡ್ರಿ, ಹುಣಸೆ ಹಣ್ಣು ಕೂಡ ಊರ್ಲಿಂದ ತೊಗೊಂಬಂದಾರ್ರಿ. ಗಾಡಿನೇ ಹೋಗಿತ್ತು, ಎಲ್ಲ ಹಾಕೊಂಬಂದಾರ. ಸ್ವಲ್ಪ ಜೋಳ ಹಾಗೆ ಹುಣಸೆ ಹಣ್ಣು, ಒಂದಿಷ್ಟು ಕೊಬ್ಬರಿ ತೊಗೊಂಬಂದಾರಿ. ನಮ್ಮ ಹೊಲ್ದಾಗ ಬೆಳೆದ ಕೊಬ್ಬರಿ ರೀ. ಹುಣಸೆ ಹಣ್ಣಿನ ಒಳಗಿನ ಹುಣಸೆ ಕಪ್ ತೆಗ್ದಿಲ್ರಿ, ತೆಗಿಬೇಕ್ರಿ ಫ್ರೆಂಡ್ಸ್ ಅಲ್ಲಿ. ಯಾಕಂದ್ರೆ ನಮ್ಮ ಅತ್ತೆಯರಿಗೆ ಕೆಲಸನೇ ಪುರ್ಸೊತ್ತಿಗೆ ಇರಂಗಿಲ್ಲ ರೀ, ಅವ್ರಿಗೆ ಕೂಡ ತೆಗಿಯೋಕ್ಕಾಗಿಲ್ಲ. ನೋಡಮ್ರಿ, ಒಂದು 2-3 ದಿನ ನಮ್ಮ ತಂಗಿ ನಾವು ಕೂಡಿ ತೆಗಿತೀರಿ. ಇಲ್ಲಾಂದ್ರೆ ಒಳಗೆ ಹುಣ್ಸೆ ಕಪ್ ಇದ್ದು ಅಂದ್ರೆ ಜಲ್ದಿ ಹುಳ ಆಗುತ್ತೆ ರೀ ಅದು. ಹುಣಸೆ ಹಣ್ಣು ಒಳಗೆ ಹುಳ ಆತವ್ರಿ. ಒಂದು ಜರ ಬಿಸ್ಲಿಗಿಟ್ಟು ತೆಗಿಬೇಕತ್ತೆ ತಂದು ಬಿಸ್ಲಿಗೆ ಇಟ್ಟಿನಿ ರೀ ಇವು ಕೊಬ್ಬರಿ. ಬಿಸಿಲು ನೋಡ್ರಿ, ಟೈಮ್ ಬಾರ ಆಗ್ಯದ, ಕಣ್ಣು ಕುಕ್ಕಿಸ್ಲಾತ. ಹೊರಗೆ ಬಂದೀನಿ, ಆ ನಮ್ನಿ ಐತ್ರಿ ಬಿಸಿಲು. ಕೊಬ್ಬರಿ ಹುಣಸಿಕಾಯಿ ಇಟ್ಟಿನಿ ರೀ. ಹಾಗೆ ಬಟ್ಟೆ ಕೂಡ ಒಣಾಕಿವಿ, ಇನ್ನೊಂದಿಷ್ಟು ಬಟ್ಟೆ ಮಷಿನ್ದಾಗ ಅದಾವು. ಕೆಲಸ ಮಾಡ್ಬೇಕ್ರಿ ಫ್ರೆಂಡ್ಸ್, ಇನ್ನೂ ಭಾಳ ಅದ. ಊರ್ಲಿಂದ ನಿನ್ನೆ ರಾತ್ರಿನೇ ಬಂದಾರ್ರಿ. ಬೆಳಗ್ಗೆ ಎದ್ದು ಎಲ್ಲರದು ನಾಷ್ಟ ಡಬ್ಬಿ ಪಿಬ್ಬಿ ಅನ್ನೋದ್ರಾಗೆ ವಿಡಿಯೋ ಮಾಡ್ಲಿಕ್ಕಾಗಲಿಲ್ಲ. ಈಗ ಟೈಮ್ ನೋಡ್ರಿ 12 ಗಂಟೆ ಆಗಿದೆ ಅನಿಸುತ್ತಾ. ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಮ್ರಿ ಇವತ್ತಿನ ದಿನ ಏನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಈರುಳ್ಳಿ ಚಾಲು ಮಾಡ್ಲಿ.
ಗಿರಣಿ ಬಂದ್ ಮಾಡಿದ್ನೇನು? ಹ್ಞೂ, ಸ್ವಲ್ಪ ಆಸ್ ಬರ್ಲಾತಿತ್ತು, ಬಂದ್ ಮಾಡಿದೆ. ಚಲೋ ಮಾಡು. ಗಿರಣಿ ಸ್ವಲ್ಪ ಜೋಳದ ಹಿಟ್ಟನ್ನು ಖಾಲಿ ಆಗೈತ್ರಿ ಫ್ರೆಂಡ್ಸ. ಜೋಳದ ಹಿಟ್ಟ ಗಿರಣಿಗೆ ಹಾಕ್ಲಿಕ್ಕೆ ಹಾಕಿ ಬಂದಿದ್ದೆ ರೀ. ಮತ್ತು ನಾನೇ ಒಂದಿಷ್ಟು ಬಂದ್ ಮಾಡಿದೆ. ಏನು ತಿನ್ನು ಮತ್ತು?
ಎಲ್ಲಾರು ತಂಬ
ಬೆಲ್ಲರ ತಾಂಬ, ಬೆಲ್ಲ ತಗೋಬೇಕು. ತಾಂಬ ಎಲ್ಲಿದ ಭಾಷೆ ತಾಂಬ
ತಂಬ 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 ತಂಬ.
ನೋಡ್ರಿ, ಬೆಲ್ಲ ತಾಂಬ ತಾಂಬ ತಾಂಬ. ಇಡೀ ಕೊಬ್ಬರಿ ತೆತ್ತಿನ ತೊಗೊಳನ್ರಿ. ಅದಕ್ಕೆ ಬೆಲ್ಲನೂ ಕುತ್ತಲ್ಲೇ ತಂದು ಕೊಡ್ಬೇಕು ಮಗನಿಗೆ. ಇಡೀ ಅಪ್ಪಾಜಿ ತೋಪಟಕ್ನೆ.
ನಂಗೆ ಬೆಲ್ಲ ತೊಗೊಂಬಂದು ಹಚ್ಕೊಡು, ನಂಗೆ ಹಚ್ಕೊಳಕ್ ಬರಲ್ಲ.
ಹ್ಞೂ, ನಾ ತಂದು ಹಚ್ಚಿ ಕೊಡ್ತೀನಿ. ಇಡೀ ಹಚ್ಚಿ ಕೊಡ್ಬೇಕಾ? ತರ್ತೀನತ್ತೆ. ನೋಡ್ರಿ ಗಿರಣಿ ಹವಾಜ್ ನೋಡ್ರಿ ಹೆಂಗ್ ಬರ್ಲತ್ತ. ಕರಿಬೇವನು ಊರಲ್ಲಿ ತಂದಿದ್ದೇನಿದು? ಕರಿಬೇವು ನೋಡ್ರಿ, ನಮ್ಮ ಹೊಲ್ದಾಗ ತಂದಿದ್ದು ಕರಿಬೇವು.
ರೊಕ್ಕ ಏನು?
ನೋಡಿ, ಯಾರೆಲ್ಲ ಕೊಬ್ಬರಿ ಬೆಲ್ಲ ತಿಂದಿರಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಈ ರೀತಿ ಸಣ್ಣವರಿದ್ದಾಗ ಯಾಕ್ರಿ ನೀ ತಿಂದಿ?
ನಾ ತಿಂದೀನಿ.
ಏಳು ತಿಂದಿ?
ಐದಾರು.
ಐದಾರು ರೀ ಅಂದ.
ಇವಾಗ ಕಮೆಂಟ್ ಮಾಡ್ತೀನಿ, ಬಿಟ್ರೆ ಬಿಡೋದು.
ಹ್ಞೂ, ಬಿಟ್ರೆ ಬಿಡು, ನೀವೇ ಕಮೆಂಟ್ ಮಾಡ್ತಿ. ಹಾಂ,
ನಂದೇ ಫಸ್ಟ್ ಕಮೆಂಟ್.
ನಿಂದೆ ಫಸ್ಟ್ ಕಮೆಂಟ?
ಅದು ನಿನ್ನ ಫೋನಿಂದನೇ.
ನನ್ನ ಫೋನಿಂದನೇ ನನಗೆ ಕಮೆಂಟ್ ಮಾಡ್ತಿ. ಕಾಜಾ
ನನಗೆ ಕೂಡ ಬರೀ ನೀನೇ ತಿಂತೀರ.
ಯಪ್ಪ, ಇದೇ ಕಡೆನ ತೋ, ನೀನೇ ತೋ. ಕೊಬ್ಬರಿ ಬೆಲ್ಲ ತಿನ್ನೋದು ನೋಡ್ರಿ, ಭಾರಿ ಮಸ್ತ್ ಅದ ರೀ. ಎಣ್ಣೆ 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 ಕೊಬ್ಬರಿ. ಅದು ಬೆಲ್ಲ ಕೊಬ್ಬರಿ ಕಡುಬು ಮಾಡ್ಬೇಕಂತ ಕುಟ್ಟಿದ್ರಂದ್ರು ಒಂದೊಂದು ಬಟ್ಲ ಎಣ್ಣೆ ಬರ್ತದೆ ನೋಡ್ರಿ, ಅಷ್ಟು ಮೆತ್ತಗದ ಕೊಬ್ಬರಿ. ಅಂಗಡಿ ಅಂತಂದ್ರೆ ಆ ಟೈಪ್ ಇರಂಗಿಲ್ಲ ರೀ.
ಅದಕ್ಕೆಲ್ಲ ಟೈಮ್ ಇಲ್ಲ. ಕ್ಷಮಾಪಣೆ ಎಲ್ಲ ಊರಿಂದ ಬಂದ ನೋಡ್ಕೋತೀವಿ. ಸದ್ಯಕ್ಕೆ ಹುಡುಗರು ರೆಡಿನಾ?
Trend.
ಹಾಂ.
Trend.
ಕೈ trend.
This is my system.
ಹಾಂ.
ಟ್ರೆಂಡ್.
ಕೈ ಟ್ರೆಂಡ್. ಟ್ರೆಂಡ್ म्हणजे
ಟ್ರೆಂಡ್.
ನೋಡ್ರಿ ಹೆಂಗೆ ಮಾಡ್ತಾನ. ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್ ಈಗ.
System. Spider Man, Spider Man, Kathakali Kathakali Spider Man.
ಪಾರಿ ಒಳಗೊಮ್ಮ ಮುಜ್ಜಿದ್ರೆ ಆಡ್ತದ. ನೋಡ್ರಿ ಹೆಂಗೆ ಮಾಡ್ಲಾತನ್ರಿ. ಇವತ್ತಿನ ಮಧ್ಯಾಹ್ನ ರೊಟೀನ್ ಏನೆಲ್ಲ ಇರುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ಅಡುಗೆ ಮಾಡ್ಬೇಕ್ರಿ ಒಂದು ಸ್ವಲ್ಪ. ಅಡುಗೆ ಬ್ಯಾಳೆ ಕುದಿಸ್ಲಿಕ್ಕೆ ಇಟ್ಟಿನ್ರಿ ಒಂದಿಷ್ಟು ಸಪ್ಪನ್ ಬ್ಯಾಳೆ, ತೊಗರಿ ಬೇಳೆ ಇರ್ತಾಗಿ ನೋಡ್ರಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ತೆಗೆದ. ಟೈಮ್ 1:30 ಎಲ್ಲ ಆಗ್ತದೆ ರೀ. ಹಾಗೇದ್ರಿ ಒಂದು ಸ್ವಲ್ಪ ಬೆಳಗ್ಗೆ ಅಡುಗೆ ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಮಾಡ್ಬೇಕು ರೀ. ನೋಡಿರಿ, ಬ್ಯಾಳೆ ಕುದಿಸ್ಕೊಳಕ್ಕೆ ಇಟ್ಟಿನ್ರಿ. ಒಂದಿಷ್ಟು ತೊಗರಿ ಬೇಳೆ ಹಾಕೀನಿ. ನೀರು ಕಮ್ಮಿ ಬೀಳ್ತಾವಂತೆ ಒಂದು ಸ್ವಲ್ಪ ಗ್ಲಾಸ್ನಾಗ ನೀರು ಇಟ್ಟೀನಿ ರೀ. ಹಪ್ಪಳ ಕರ್ಕೊಂಡಿದ್ದೆ ಫ್ರೆಂಡ್ಸ್. ಸಾಬುದಾನಿ ಕಿಚಡಿ ಮಾಡಿದ್ದೆ ರೀ. ಇವತ್ತು ಸೋಮವಾರ ಉಪವಾಸ ಖಾಲಿ ಆಗ್ಯದ್ರಿ ತಿಂದಾರ. ಒಂದಿಷ್ಟು ಹಪ್ಪಳ ಅದಾವು. ಈಗ ಒಂದಿಷ್ಟು ನಾಲ್ಕು ಬೆಳ್ಳುಳ್ಳಿ ಖಾರ ಕೊಡ್ತೀನಿ ರೀ. ಈಗ ಬೆಳ್ಳುಳ್ಳಿ ಖಾರ ಹಾಗೆ ಸಪ್ಪನ್ ಬ್ಯಾಳಿ ಎಲೆ ಗಡಬ ಮಾಡ್ತೀನಿ ರೀ. ಎಲೆ ಗಡಬ ಅಥವಾ ಮಡಚಿ ಗಡಬ ಏನಂತೀರೋ. ಒಂದಿಷ್ಟು ಗೋಧಿ ಹಿಟ್ಟದ ರೀ, ಇದು ಹಿಟ್ಟೆ ಹಿಟ್ಲಿ ಎಲೆ ಗಡಬ ಮಾಡ್ತೀನಿ. ಈಗ ಒಂದಿಷ್ಟು ಬೆಳ್ಳುಳ್ಳಿ ಖಾರ ಕುಟ್ಕೋತೀನಿ ರೀ. ನೋಡಿರಿ, ಬೆಳ್ಳುಳ್ಳಿ ಖಾರ ಕೊಟ್ಲಕ್ಕ ಒಂದು ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ, ಒಂದಿಷ್ಟು ಕರಿಬೇವು, ಉಪ್ಪು ಹಾಕೀನಿ ರೀ. ಒಂದಿಷ್ಟು ಕೆಂಪು ಖಾರ ಹಾಕ್ಕೊಂಡ್ರೆ ಬೆಳ್ಳುಳ್ಳಿ ಖಾರ ರೆಡಿ ಆಗುತ್ತೆ. ಬೇಕಿದ್ರೆ ನೀವು ಟೊಮಾಟೊ ಹಾಕ್ಕೋಬೋದು, ಆದ್ರೆ ನಾ ಟೊಮಾಟೊ ಹಾಕ್ತೀನಿ. ಒಂದು ಸ್ವಲ್ಪನೇ ಹುಣಸೆಹಣ್ಣು ಹಾಕ್ತೀನಿ ರೀ ಹುಳಿಗೆ ಅಂಥೇಳಿ.
ಮಧ್ಯಾಹ್ನ ಈಗ ಎಲೆಗಡಬ ಮಾಡ್ಕೊಳತ್ತಿದ್ದಾರೆ ಫ್ರೆಂಡ್ಸ. ನಮ್ಮ ಮನೆಯಲ್ಲಿ ಜಾಸ್ತಿ ಎಲ್ಲದಕ್ಕಿಂತ ರೊಟ್ಟಿ ಚಪಾತಿಗಿಂತ ಫೇವ್ರೇಟ್ ಅಂದರೆ ಎಲೆಗಡಬನೇ ಅನ್ಬೋದು. ಯಾಕಂದರೆ ಜಾಸ್ತಿ ಎಲೆಗಡಬ ಇಷ್ಟಪಡ್ತಾರೆ ನೋಡಿರಿ. ಹಾಗೆ ಅವಾಗವಾಗ ಈ ರೀತಿ ಮಾಡ್ಕೋತಾ ಇರ್ತೀವಿ ನೋಡಿರಿ. ನೀವು ಯಾವ ರೀತಿ ಎಲೆಗಡಬ ಮಾಡ್ತೀರಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಾನು ಕೂಡ ಈ ರೀತಿ ಬೊಗೋಣಿಯಲ್ಲಿ ನೀರಿಟ್ಕೊಂಡು ರೌದಿ ಊರ ಕಡೆ ಆದರೆ ಎಲ್ಲ ರೌದಿ ಅದು ಅದರಲ್ಲಿನ ಟೇಸ್ಟೇ ಬೇರೆ ರೀ ಫ್ರೆಂಡ್ಸ. ರೌದಿ ಒಳಗೆ ಇಟ್ಟು ಕುದಿಸ್ರೇ ಸ್ವಲ್ಪ ನೀರು ನೀರು ಸ್ವಲ್ಪ ಟೇಸ್ಟ್ ಕೂಡ ಚಂದ ಬರ್ತಾವೆ ರೀ. ಇದು ನೋಡ್ರಿ ಅಷ್ಟಕ್ಕಷ್ಟೇ ಆದ್ರೆ ಪರವಾಗಿಲ್ಲ. ಈ ರೀತಿ ಒಂದು ಸ್ವಲ್ಪ ಚಪಾತಿ ಹಂಗೆ ಮಾಡಿಕೊಂಡು ಹಾಕೋತೀನಿ ನೋಡಿರಿ ಫ್ರೆಂಡ್ಸ ನಾನು. ಇಲ್ಲಾಂದ್ರೆ ಮಡಚಿ ಗಡಬ ಅಂಥೇಳಿ ನಾಲ್ಕು ಪದ್ರ ಪೋಲ್ ಮಾಡಿ ಮಾಡ್ತಾರೆ. ಆದ್ರೆ ನಾನು ಆ ರೀತಿ ಜಾಸ್ತಿ ಮಾಡಂಗಿಲ್ಲ ರೀ. ಯಾಕಂದ್ರೆ ಅವು ಆರ್ದು ಅಂದ್ಕೂಡ್ಲೆ ಟೇಸ್ಟ್ ಚಲೋ ಬರಂಗಿಲ್ಲ ರೀ. ಈ ಥರ ಚಪಾತಿ ಥರನೇ ಹಾಕ್ಕೋತೀನಿ ರೀ ನಾನು. ಮಸ್ತ್ ಬರ್ತಾವೆ ರೀ ಎಲೆಗಡಬಂತ್ರು. ನಮ್ಮ ಮನ್ಯಾಗಂತೂ ಫೇವ್ರೇಟ್ ಫುಡ್ಡೇ ಅನ್ಬೋದು ರೀ ಇದು. ಎಲ್ಲರೂ ಇಷ್ಟಪಡ್ತಾರೆ. ಎಲ್ಲರೂ ಊಟ ಮಾಡೋದ್ರು ನೋಡಿರಿ ಫ್ರೆಂಡ್ಸ. ಹಾಗೆ ನಾ ಮಾಡ್ತಾಯಿದ್ದೆ ರೀ, ನಮ್ಮ ತಂಗಿ ಎಲ್ರಿಗೂ ಊಟಕ್ಕೆ ಕೊಟ್ಟಳು ನೋಡಿರಿ. ಇವತ್ತು ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಸಪ್ಪನ ಬೇಳೆ, ಬೆಳ್ಳುಳ್ಳಿ ಖಾರ ಹಾಗೆ ಎಲ್ಗಡಬನ, ಬಿಸಿ ಬಿಸಿ ಎಲ್ಗಡಬನ ಮಾಡ್ಕೊಂಡಿದ್ದೇವೆ ರೀ. ಎಲ್ರದ್ದು ಕೂಡ ಊಟ ಕೂಡ ಆಯ್ತು ರೀ ಫ್ರೆಂಡ್ಸ.
ಬನ್ನಿ ಫ್ರೆಂಡ್ಸ್, ನೋಡ್ರಿ ನಮ್ಮ ತಂಗಿ ನಿನ್ನೆ ಊರ್ಲಿಂದ ಬಂದಾಳ. ಆಕಿ ಏನೇನೆಲ್ಲ ತಂದಾಳ ಅಂತ ತೋರಿಸ್ಲಾತ. ತವ್ರ ಮನೆಗೆ ಹೋಗಿ ಬರೋ ಖುಷಿನೇ ಬೇರೆ ರೀ, ಹೌದಲ್ರಿ? ನೋಡ್ರಿ, ಈಕಿ ಡ್ರೆಸ್ ತಂದಾಳ, ಸೀರೆ.
ತೋರಿಸ್ಲಾತ ಕೂತೇವ್ರಿ. 2, ಹಾಗೆ 3, ಇನ್ನೊಂದು 4,
ಇದೊಂದು ಐದು.
ಇಲ್ಲೊಂದು 5. ನೋಡಿ ನಮ್ಮ ತಂಗಿ ಸೀರೆ ಕಲೆಕ್ಷನ್ ಅಂದ್ರೆ ಈ ಟೈಮ್ ಕಲೆಕ್ಷನ್ ರೀ ಅದು. ಈ ಸಾರಿ ಹೋದಾಗ ತಂದಿದ್ದು. ಒಂದು ತಿಂಗಳು ಹೋಗ್ಯಾಡ್ರಿ. ಒಂದು ತಿಂಗಳು ಹೋದಾಗ ಸೀರೆ ಡ್ರೆಸ್ಸ ತೊಗೊಂಬಂದಾಳ್ರಿ.
ಡ್ರೆಸ್ ಕಲೆಕ್ಷನ್.
ಮಧ್ಯಾಹ್ನ ಊಟದಾಗ್ಯದ. ಸುಮ್ಮ ಹಾಗೆ ಬ್ಯಾಗ್ ತೊಗೊಂಡು ಕೂತಿದ್ರು. ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತಿ. ಹೇಗೆ ಹೆಂಗದ ಸೀರೆ ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಮ್ಮ ತಂಗಿ ಸೀರೆ ಅದು ಟಾಪ್ ಕೊಡ್ರಿ.
ತವ್ರ ಮನೆಗೆ ಹೋಗಿ ಬಂದರೆ ಪ್ರತಿಯೊಂದು ಹೆಣ್ಣು ಮಕ್ಕಳು ಹಾಗೆ ಪ್ರತಿಯೊಂದು ಮನೆಯಲ್ಲಿ ಇದೇ ರೀತಿ ಶೇರ್ ಮಾಡ್ಕೋತಾರೆ ಅನ್ಕೋತೀನಿ ರೀ ನಾನು ಕೂಡ. ಯಾಕಂದ್ರೆ ಒಬ್ರಿಗೊಬ್ರು ಮನೆಯಲ್ಲಿ ಜಾಸ್ತಿ ಜನ ಇದ್ದೇವಂದ್ರೆ ನಾವು ಊರ್ಲಿಂದ ಬಂದೀನಿ, ಇದು ತೊಗೊಂಡು ಬಂದೀನಿ, ಇದು ಚಂದದ, ಇದು ಹೆಂಗದ, ಇದು ಹೆಂಗೆ ಚಲೋ ಅನ್ನಿಸ್ತದ ಅಂತ ಈ ರೀತಿ ಕೇಳ್ತಿರ್ತೀವಿ. ನಮ್ಮ ಮನ್ಯಾಗರ ಜಾಸ್ತಿ ಜನ ಇದ್ದೀರಿ. ಇಲ್ಲಿ ಆದ್ರೆ ಇನ್ನೂ 2ರಿಂದ 3 ಜನ ಅಷ್ಟೇ ಇದ್ದೀರಿ. ಊರ ಕಡೆಗಾದ್ರೆ ಎಲ್ಲರೂ ನಮ್ಮ ಅತ್ತೆಗಳು, ನಮ್ಮ ತಂಗಿ, ನಾವೇನಾದರೂ ಅಂತಂದ್ರೆ ಇದು ಹೆಂಗದಂತ ಎಲ್ಲರಿಗೆ ತೋರಿಸುವಲ್ಲಿ ಖುಷಿನೇ ಬೇರೆನೇ ಫ್ರೆಂಡ್ಸ. ತವ್ರ ಮನೆಯಿಂದ ಎಷ್ಟೇ ನಾವು ಗಂಡನ ಮನೆಯಲ್ಲಿ ಎಷ್ಟೇ ಇರುತ್ತೆ, ಎಷ್ಟೇ ಸಿಗುತ್ತೆ ಅಂದರೂ ಕೂಡ ತವ್ರ ಮನೆಯಿಂದ ಏನು ತಂದರೂ ಕೂಡ ನಾ ಇದು ಈ ಸಾರಿ ಊರಿಗೆ ಹೋದಾಗ ಈ ಥರ ತಂದೆ ಅಂತ ಇನ್ನೊಬ್ಬರ ಜೊತೆ ಶೇರ್ ಮಾಡ್ಕೊಳ್ಳೋದ್ರಲ್ಲಿ ಖುಷಿನೇ ಬೇರೆ ಏನೂ ಇಲ್ಲ ಅನಿಸುತ್ತೆ ರೀ. ಅವಳು ಕೂಡ ನಿನ್ನೆ ಅಷ್ಟೇ ಊರ್ಲಿಂದ ಬಂದಾಳ್ರಿ, ತೋರಿಸ್ತಾ ಇದ್ದಾಳೆ ಎಲ್ಲ ಬ್ಯಾಗ್ನಲ್ಲಿ ತೆಗೆದು, ನಾ ಇದು ತೊಗೊಂಡಿನಕ್ಕ, ಇದು ಚಂದದ ಅಂಥೇಳಿ. ನೋಡಿರಿ, ಈ ರೀತಿ ನಮ್ಮ ಫ್ಯಾಮ್ಲಿಯಲ್ಲಿ ಒಬ್ರಿಗೊಬ್ರು ಶೇರ್ ಮಾಡ್ಕೋತಾ ಇರ್ತೀವಿ. ನಾ ಇದನ್ನು ತೊಗೊಂಡಿವಿ, ಇದು ಹೆಂಗದಂತೆ ವಿಚಾರಿಸ್ತಾ ಇರ್ತೀವಿ. ಹಿಂಗಿದೆ ನೋಡಿ ಫ್ರೆಂಡ್ಸ್ ನಮ್ಮ ಫ್ಯಾಮಿಲಿ. ಇವತ್ತು ಒಂದು ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಸಂಜೆ. ನೋಡಿರಿ, ಯಾವ ರೆಸಿಪಿ ಅಂತಂದ್ರೆ ಒಂದು ರೈಸ್ ರೆಸಿಪಿನ ಸಿಂಪಲ್ಲಾಗಿ ಅರ್ಜೆಂಟಲ್ಲಿ ಮನೆಯಲ್ಲಿರುವ ಕಾಯಿಪಲ್ಯನ ಯೂಸ್ ಮಾಡಿಕೊಂಡು ಮಾಡುವಂಥ ಒಂದು ರೈಸ್ನ ಮಾಡ್ತಾಯಿದ್ದೀನಿ ನಾನು ಕೂಡ ಇವತ್ತು. ನೋಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸ್ವಲ್ಪ ವೆರೈಟಿಯಾಗಿ ಮಾಡೀನಿ ಅಂತ ಅನ್ಬೋದು. ಒಂದು ಸ್ವಲ್ಪ ಹಾಗೆ ಚೇಂಜಸ್ ಇರಲಿ ಅಂಥೇಳಿ ಈ ರೀತಿ ಮಾಡ್ಕೊಂಡಿದ್ದೀನಿ ನೋಡಿರಿ. ನಾನು ದಿನಾಲೂ ಒಂದೇ ರೀತಿ ತಿಂದು ಕೂಡ ಬೇಜಾರಾಗಿರುತ್ತೆ. ಈ ರೀತಿ ಮಾಡಿಕೊಂಡ್ರೆ ಟೇಸ್ಟ್ ಕೂಡ ಮಸ್ತ್ ಬರುತ್ತೆ ನೋಡಿರಿ. ನಾನು ಉಳ್ಳಾಗಡ್ಡಿನ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು ಇವತ್ತು ಮಸಾಲೆ ಅನ್ನನ ಮಾಡ್ತಾಯಿದ್ದೀನಿ ನೋಡಿರಿ. ಉಳ್ಳಾಗಡ್ಡಿ ಹಾಗೆ ಟೊಮಾಟೊ, ಒಂದಿಷ್ಟು ಕರಿಬೇವು, ಒಂದಿಷ್ಟು ಕೊತ್ತಂಬರಿ. ಇದಕ್ಕೆ ಮೇನಾಗಿ ಬೇಕಾಗಿರೋದೇ ಒಂದು 2 ಏಲಕ್ಕಿ ನೋಡಿರಿ. ಏಲಕ್ಕಿ ಟೇಸ್ಟ್ ಮಾತ್ರ ಭಾರಿ ಮಸ್ತ್ ಆಗುತ್ತೆ ಈ ರೀತಿ ಮಿಕ್ಸಿಗೆ ಹಾಕ್ಕೊಂಡು ಅನ್ನ ಮಾಡೋದ್ರಿಂದ. ನೋಡಿ, ಈ ರೀತಿ ಸಣ್ಣಗೆ ಪೇಸ್ಟ್ನ ಮಾಡ್ಕೊಂಬರ್ಬೇಕು ಮಿಕ್ಸಿನ.
ಒಂದು ಸ್ವಲ್ಪ ನುಣ್ಣಗಾಗಿನೇ ರುಬ್ಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ ನೋಡಿರಿ. ಈ ರೀತಿ ನಾನು ಇನ್ನೊಂದು ಮಿಕ್ಸಿ ಜಾರಿಗೆ ಒಂದು, ನೀವು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕೋರಿ. ನಾನು ಕೂಡ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಒಂದಿಷ್ಟು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಒಂದು 2 ಇಂಚಾಗುವಷ್ಟು ಹಸಿ ಶುಂಠಿನ ಇದನ್ನು ಕೂಡ ಪೇಸ್ಟ್ ಮಾಡ್ಕೋತೀನಿ ರೀ. ನೋಡಿರಿ, ಇದಕ್ಕೆ ಅನ್ನಕ್ಕೆ ನಾನು ಡೈರೆಕ್ಟ್ ಅಕ್ಕಿಗೆ ಒಗ್ಗರಣೆ ಹಚ್ತಾ ಇಲ್ಲ, ಅನ್ನನ ಮಾಡ್ಕೊಂಡಿದ್ದೀನಿ ರೀ ಫ್ರೆಂಡ್ಸ್. ಅನ್ನ ಮಾಡಿಕೊಂಡು ಈ ರೀತಿ ಮಾಡೋದ್ರಿಂದ ಟೇಸ್ಟ್ ಮಾತ್ರ ಭಾರಿ ಒನ್ ನಂಬರ್ ಬರುತ್ತೆ. ಹೊಸದನ್ನು ಟ್ರೈ ಮಾಡೀನಂತ ಅನ್ಬೋದು. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ, ಭಾರಿ ಮಸ್ತ್ ಆಗಿತ್ತು ರೀ ಅನ್ನನ. ನೋಡಿರಿ, ಈಗ ನಾನು ಒಗ್ಗರಣೆನ ಹಾಕೋತಾ ಇದ್ದೀನಿ. ಅದಕ್ಕಿಂತ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಅಂತೇನಿಲ್ಲ ರೀ. ನಾವು ಡೈಲಿ ಹೆಂಗೆ ಮಾಡ್ತೀವಿ ಅದನ್ನೇ ನಾನು ನಿಮ್ಮ ಜೊತೆ ಇವತ್ತು ಸಾಯಂಕಾಲ ಮಾಡಿರೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಪ್ಲೀಸ್ ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡಿದ್ರೆ ನೋಡಿದ್ರೆ ಗೊತ್ತಾಗುತ್ತೆ ಟೇಸ್ಟ್ ಮಾತ್ರ ಯಾವ ರೀತಿ ಮಸ್ತ್ ಬಂದಿತ್ತಂದ್ರೆ ಮಸ್ತ್ ಬಂದಿತ್ತು ರೀ. ನೋಡಿರಿ, ನಾನು ಒಂದು ಸ್ವಲ್ಪ ಸ್ಪೈಸಸ್ನ ಹಾಕೋತಾ ಇದ್ದೀನಿ. ದಾಲ್ಚಿನ್ನಿ, ಲವಂಗ, ಒಂದೆರಡು ಮೆಣಸು, ಒಂದು ಮಸಾಲೆ ಎಲೆ ಕೂಡ ಹಾಕೋತಾ ಇದ್ದೀನಿ ರೀ. ಬೇಕಿದ್ದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು, ಹಾಕದೇ ಇದ್ದರೂ ನಡೆಯುತ್ತೆ. ನಾನು ಹಾಕೋತಾ ಇದ್ದೀನಿ ರೀ. ಒಂದೆರಡು ಒಣಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಹಾಗೆ ಒಂದಿಷ್ಟು ಹುರಿದು ಪಳಕ್ ಮಾಡಿಟ್ಟಿರುವ ಶೇಂಗಾ ಬೀಜನ ಹಾಕೋತಾ ಇದ್ದೀನಿ. ಕರಿಬೇವನ್ನ ಹಾಕೋತಾ ಇದ್ದೀನಿ ರೀ. ನೋಡಿರಿ, ಒಂದು ಅರ್ಧ ಕಟ್ ಮಾಡ್ಕೊಂಡಿರುವ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿರುವ ಉಳ್ಳಾಗಡ್ಡಿನ ಹಾಕೋತಾ ಇದ್ದೀನಿ. ನೋಡಿ, ಒಗ್ಗರಣೆ ಹೊಡೆಯೋದೇನು ಸೇಮ ಎಲ್ಲದಕ್ಕೂ ಯಾವ ರೀತಿ ಮಾಡ್ತೀವಿ ಅದೇ ರೀತಿಯೇ ಈ ರೀತಿ ಒಗ್ಗರಣೆ ಹೊಡೆಯೋದ್ರಿ. ಇದಕ್ಕೆ ಮೇನ್ ಅಂದ್ರೇನು ಸ್ವಲ್ಪ ಟೊಮಾಟೊ ಹಾಗೆ ಉಳ್ಳಾಗಡ್ಡಿನ ಮಿಕ್ಸಿಗೆ ಹಾಕೋಬೇಕ್ರಿ. ಟೇಸ್ಟ್ ಮಾತ್ರ ಭಾರಿ ಒನ್ ನಂಬರ್ ಆಗುತ್ತೆ. ನೋಡಿರಿ, ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಮಾಡಿಟ್ಕೊಂಡಿದ್ನಲ್ರಿ, ಅದು ಕೂಡ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಕೆಂಪು ಖಾರನೂ ಸೇರಿಸ್ಕೋಬೋದು. ಈ ರೀತಿ ಮಾಡೋದ್ರಿಂದ ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೇ ಪೇಸ್ಟ್ ಹಾಕೊಂಡ್ರೆ ಟೇಸ್ಟು ಮಸ್ತ್ ಬರ್ತದೆ ರೀ. ಡೈಲಿ ಒಂದೇ ರೀತಿ ತಿಂದು ಮಕ್ಕಳಿಗೆ ಕೂಡ ಒಲ್ಲ ಅನಿಸುತ್ತೆ, ಹಾಗೆ ನಮಗೂ ಕೂಡ ಇವತ್ತು ಇದೇ ರೀತಿ ಮತ್ತು ಮರುದಿನನೂ ಅದೇ ರೀತಿ ಅಂದ್ರೆ ತಿನ್ನಕ್ಕೆ ಕೂಡ ಒಲ್ಲ ಅನ್ಸುತ್ತೆ ರೀ. ನೋಡಿರಿ, ಈ ರೀತಿ ಸ್ವಲ್ಪ ನಾವು ಅದರಲ್ಲೇ ಮಾಡೋದ್ರಲ್ಲೇ ಒಂದು ಸ್ವಲ್ಪ ಚೇಂಜಸ್ನ ಮಾಡಿಕೊಂಡ್ರೆ ಟೇಸ್ಟ್ ಕೂಡ ಮಸ್ತ್ ಬರುತ್ತೆ. ನೋಡಿರಿ, ಅದನ್ನು ನಾನು ಗ್ರೇವಿ ಮಾಡ್ಕೊಂಡಿದ್ನಲ್ಲ ಟೊಮಾಟೊ ಹಾಗೂ ಉಳ್ಳಾಗಡ್ಡಿದು, ಅದನ್ನು ಹಾಕೋತಾ ಇದ್ದೀನಿ. ಅದು ಒಂದು ಸ್ವಲ್ಪ ಮೀಡಿಯಮ್ ಉರಿ ಇಟ್ಟು ಒಂದು 4ರಿಂದ 5 ನಿಮಿಷ ಹಸಿ ವಾಸನೆ ಹೋಗೋ ತನಕ ಕುದಿಸ್ಕೋಬೇಕ್ರಿ. ಯಾಕಂದ್ರೆ ಉಳ್ಳಾಗಡ್ಡಿ ಟೊಮಾಟೊ ಹಸಿನೇ ಮಿಕ್ಸರ್ಗೆ ಹಾಕಿರೋದ್ರಿಂದ ಡೈರೆಕ್ಟು ರೈಸ್ನ ಕಲಸ್ಕೋಬಾರದ್ರಿ. ಕಾಣಿಸ್ತಾ ಇದೆ ನಿಮ್ಗೆ ಯಾವ ರೀತಿ ಕುದೀತಾ ಇದೆ ಅಂತ. ನೋಡಿರಿ, ನಾನು ಮಿಕ್ಸಿ ಜಾರಿಗೆ ಇನ್ನೊಂದಿಷ್ಟು ನೀರನ್ನ ಹಾಕ್ಕೊಂಡು ಅದನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ.
ನೋಡಿರಿ ಯಾವ ರೀತಿ ಕಾಣ್ತಾ ಇದೆ ಕಲರ್ ಅಂತ. ನೀವು ಇದೇ ರೀತಿ ಪಾಲಕ್ ರೈಸ್ನ ನೀವು ಹೆಂಗೆ ಮಾಡ್ತೀರ ಅದೇ ಸೇಮ್ನ ಈ ರೀತಿ ಮಾಡ್ಕೋರಿ. ನೋಡಿರಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅರಿಶಿಣ ಪುಡಿನ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ ನೋಡಿಕೊಂಡು, ಯಾಕಂದರೆ ಅನ್ನ ಕುದಿಸುವಾಗ ಕೂಡ ಒಂದಿಷ್ಟು ಉಪ್ಪನ್ನ ಹಾಕ್ಕೊಂಡಿದ್ದೆ, ನೋಡಿಕೊಂಡು ಉಪ್ಪನ್ನ ಹಾಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟು ದಿನ ಎಲ್ಲರೂ ಊರಿಗೆ ಹೋಗಿದ್ದಿರಿ, ಇಬ್ಬರು ಜನಕ್ಕೆ ಮೂರು ಜನಕ್ಕೆ ಅಷ್ಟೇ ಅಡುಗೆ ಮಾಡ್ತಿದ್ದೆ. ಮತ್ತು ಈಗ ಎಲ್ಲರೂ ಊರಲ್ಲಿಂದ ಬಂದಾರ. ನಾನು ಕೂಡ ಇವತ್ತೊಂದು ಸಂಜೆಗೆ ರೈಸ್ ರೆಸಿಪಿನ ಮಾಡಿದ್ದೆ ರೀ. ನೋಡಿರಿ ಯಾವ ರೀತಿ ಆಗ್ಯದಂತ ರೈಸ್ ರೆಸಿಪಿ ನೋಡಿರಿ. ಫೈನಲಾಗಿ ರೈಸ್ನ ಸೇರಿಸ್ಕೊಂಡೆ ರೀ ಮಸಾಲೆಗೆ. ಹೆಂಗೆ ಅನ್ನಿಸ್ತು ಇವತ್ತಿನ ವಿಡಿಯೋ ಹಾಗೆ ಇವತ್ತಿನ ರೈಸ್ ರೆಸಿಪಿ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪ್ಲೀಸ್ ವಿಡಿಯೋವನ್ನು ಕೊನೆಯವರೆಗೆ ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್.